ಆತ್ಮೀಯ ಗೆಳೆಯರು, ಎಲ್ಲರಿಗೂ ನಮಸ್ಕಾರ. ಅಧ್ಯಾಪಕರು ಎನ್ನುವ ಒಂದು ಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ನಾವು ಹೇಗೆ ಜನರತ್ತ ಅಥವಾ ನಮ್ಮ ವಿದ್ಯಾರ್ಥಿಗಳ ಜೊತೆ ನಾವು ಮಾತನಾಡಬೇಕು ಅಥವಾ ವಿದ್ಯಾರ್ಥಿಗಳ ಪೇರೆಂಟ್ಸ್ ಜೊತೆ ಹೇಗೆ ನಾವು ಮಾತನಾಡಬೇಕು ಅಂತ ನಾವು ಆಲೋಚನೆ ಮಾಡಬೇಕಾಗತ್ತೆ. ಇದೊಂದು ಅಧ್ಯಾಪಕನಾಗಿ ಮಾತನಾಡುವಂತಹ ರೀತಿ ಯಾವ ಯಾವ ತರ ಇದೆ ಅಂತ ಕೇಳಿದ್ರೆ ನೀವು ನೋಡಬೇಕು ಯಾವ ತರ ಇದೆ ಅಂತ.
ನಿನ್ನ ಮನೆ ಹಾಳಾಗ್ಕೊಂಡಿದ್ದೀನಿ ಲೌಡಿಕೆ ಬಾ. ಏನ್ ಅನ್ಕೊಂಡಿದ್ದೀನಿ ನೀನು?
ಸರ್, BO phone ಮಾಡಿ.
ಏಯ್, ಒದ್ದು ಬಿಡ್ತೀನಿ.
ಸರ್, ಈಗ ನೀವು ಜಾಯಿನ್ ಮಾಡ್ಕೊಡಲ್ವ ಸರ್?
ಯಾವ ತರ ಮಾತಾಡ ನನ್ನ ಹತ್ರ ಮಾತಾಡಕ್ ಬಂದ್ರೆ ಏಯ್, ನಿಮ್ಮ ಅಪ್ಪನ ಮನೆಯಲ್ಲ ಲೌಡಿಕೆ ಬಾಲ್ ಇದು, ಶಾಲೆ ಇದು.
ನಾನು ಈಗೇನು ಮಾತಾಡ?
ಸರ್ಕಾರ ಏನ್ ಆದೇಶ ಮಾಡುತ್ತೋ ಅದರಂತೆ ತಿಕಾ ಮುಚ್ಕೊಂಡು ಬರ್ಬೇಕಿಲ್ಲ ಬೋಳಿ ಮಗನಿಗೆ. ನಿಮ್ಮ ಅಪ್ಪನ ಮನೆ ಅಲ್ಲ ಇದು.
BO phone ಮಾಡಿದ್ದಾರೆ, ಹೇಳಿ.
ಅಲ್ವಾ, ನಿಮ್ಮ ಅಪ್ಪನ ಮನೆನದು?
ಅಧ್ಯಾಪಕರ ಸ್ಥಾನದಲ್ಲಿದ್ದು ಈ ತರ ಮಾತನಾಡುವಂತಹ ನೀಚ ಕೃತ್ಯಕ್ಕೆ ಈ ವ್ಯಕ್ತಿ ಹೋಗುವುದಾದರೆ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬಹುದು, ಯಾವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ ನೀವು ನೋಡಿದ್ರೆ ನಮ್ಮ ಬಾಯಲ್ಲಿ ಕೇಳುವಂತಹ ಅವಶ್ಯಕತೆ ಏನು ಇಲ್ಲ ಅಂತ ನಾವು ಭಾವಿಸ್ತೇವೆ.
ಸರ್ಕಾರ ಆದೇಶ ಮಾಡ್ತು, ಮಾರ್ಚ್ 31ನೇ ತಾರೀಕು ಎಲ್ಲರೂ ಲೀವ್ ಆಗಿ ನಿಮ್ಮ CRP ನಿಮ್ಮ ಮುಖ್ಯಾಧಿಕಾರಿ ಆದೇಶ ಕೊಟ್ರು. ಇವತ್ತು ಬರ್ಲಿಲ್ಲ ಅಂದ್ರೆ ನಿನ್ನ ದೃಷ್ಟಿ ನಾನು ಏನ್ ಅನ್ಕೊಂಡಿದ್ದೆ ಬೋಳಿ ಮಗನೇ? ಏನ್ ಅನ್ಕೊಂಡಿದ್ದೀನಿ ನನ್ನ?
ಯಾಕೆಂತ ಕೇಳಿದ್ರೆ ನಮಗೆ ಇಂತಹ ಮಾತುಗಳು ಬರ್ತಾ ಇಲ್ಲ. ಯಾಕೆಂದ್ರೆ ನಾವೊಂದು ಸಾಮಾನ್ಯ ಪ್ರಜೆಯಾಗಿ ಅಥವಾ ಸಾಮಾನ್ಯ ವ್ಯಕ್ತಿಗಳಾಗಿ ನಾವು ಈ ತರ ಮಾತನಾಡಲ್ಲ. ಆದ್ರೆ ಒಳ್ಳೆಯ ಜವಾಬ್ದಾರಿತ ಸ್ಥಾನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾವು ಹೇಗೆ ಮಾತನಾಡಬೇಕು ಅಂತ ನಮಗೆ ಕಲಿಸಿಕೊಡ್ಬೇಕಾದಂತಹ ಟೀಚರ್ಸ್ಗಳ ಅವಸ್ಥೆ ಈ ತರ ಆದ್ರೆ ಮತ್ತೆ ಮಕ್ಕಳ, ವಿದ್ಯಾರ್ಥಿಗಳ, ಈಗಿನ ಕಾಲದ ವಿದ್ಯಾರ್ಥಿಗಳ ಅವಸ್ಥೆ ಏನಾಗಬಹುದು ಅಂತ ನಾವೇ ಆಲೋಚನೆ ಮಾಡ್ಬೇಕಾಗತ್ತೆ. ನನ್ನ ಪ್ರೀತಿಯ ಸಹೋದರರೇ, ನಿಮಗೆಲ್ಲರಿಗೂ ನಾನು ಹೇಳುವಂತಹ ಇಂತಹ ಅಧ್ಯಾಪಕರು ನಮ್ಮ ಗೌರ್ಮೆಂಟ್ ಅಥವಾ ಯಾವುದೇ ಒಂದು ಶಾಲೆಗಳಲ್ಲಿ ಇರಬಾರ್ದು. ಯಾಕೆಂತ ಕೇಳಿದ್ರೆ ನಮ್ಮ ಮಕ್ಕಳನ್ನು ನಾವು ಕಲಿಸುವಂತಹದ್ದು ಒಳ್ಳೆಯ ರೀತಿಯಲ್ಲಿ ಬಾಳಿ ಬದುಕಲಿ, ಒಳ್ಳೆಯ ರೀತಿಯಾಗ್ಲಿ, ಕಲಿತು ಬರಲಿ ಅಂತ, ಒಳ್ಳೆಯ ಮಾತುಗಳು ತಮ್ಮ ಬಾಯಲ್ಲಿ ಬರಲಿ ಅಂತ ನಾವು ಶಾಲೆಗಳಿಗೆ ಕಲಿಸುತ್ತೇವೆ. ಆದರೆ ಇಂತಹ ಅಧ್ಯಾಪಕರ ಅಥವಾ ಇಂತಹ ಟೀಚರ್ಸ್ಗಳಿಂದ ಎಲ್ಲ ಟೀಚರ್ಸ್ಗಳನ್ನು ನಾವು ಹೇಳ್ತಾ ಇರುವುದಲ್ಲ. ಯಾಕೆಂತ ಕೇಳಿದ್ರೆ ನಮಗೆ ಸಹ ಪಾಠ ಮಾಡಿದಂತಹ ಟೀಚರ್ಸ್ಗಳ ಬಾಯಲ್ಲಿ ಇಂತಹ ಪದಗಳು ಬರಲಿಲ್ಲ. ನಾವು ಬಹುಶಃ ಕಲಿದಿದ್ರು ಸಹ ನಮ್ಗೆ ಒಳ್ಳೆಯ ರೀತಿಯಲ್ಲಿ ಮಾರ್ಗದರ್ಶನ ಹೇಳಿಕೊಡುವಂತಹ ಟೀಚರ್ಸ್ಗಳನ್ನು ನಾವು ಕಂಡಿದ್ದೇವೆ. ಯಾಕೆಂತ ಕೇಳಿದ್ರೆ ನಾವು ಬಾಳಿ ಬದುಕಬೇಕಾದಂತಹ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶಿಯಾದಂತಹವರು ನಮ್ಮ ಟೀಚರ್ಸ್ಗಳು. ಈಗಲೂ ಸಹ ಅಂತ ಟೀಚರ್ಸ್ಗಳನ್ನು ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ನಾವು ಶಾಲೆ ಬಿಟ್ಟು, ಕಾಲೇಜು ಬಿಟ್ಟ ನಂತರ ನಮ್ಮ ಟೀಚರ್ಸ್ಗಳನ್ನು ನಾವು ಯೋಚನೆ ಮಾಡುವುದಾದರೆ, ಅವರನ್ನು ನೆನಪು ಮಾಡುವುದಾದರೆ, ನಮ್ಮ ಟೀಚರ್ಸ್ಗಳು ನಮಗೆ ಕೊಟ್ಟಂತಹ ಕೊಡುಗೆ ಏನು ಅಂತ ನಾವು ಭಾವಿಸಬೇಕಾಗತ್ತೆ. ನನ್ನ ಪ್ರೀತಿಯ ಸಹೋದರರೇ, ನನ್ನ ಪ್ರೀತಿಯ ವೀಕ್ಷಕರೇ, ಈ ಸಂದರ್ಭದಲ್ಲಿ ನಿಮ್ಗೆ ಏನು ಹೇಳಲಿಕ್ಕೆ ನಾನು ಇಚ್ಛೆ ಪಡುದು ಏನು ಅಂತ ಕೇಳಿದರೆ, ಇಂತಹ ಟೀಚರ್ಸ್ಗಳನ್ನು ಶಾಲೆಗಳಿಗೆ ನಮ್ಮ ಮಕ್ಕಳನ್ನು ಕಲಿಸಬೇಡಿ. ಯಾಕೆ ಅಂತ ಕೇಳಿದರೆ ಇದು ನಮಗೆ ಒಳ್ಳೆಯದಲ್ಲ, ನಮ್ಮ ಮಕ್ಕಳಿಗೂ ಸಹ ಒಳ್ಳೆಯದಲ್ಲ. ಯಾಕೆ ಅಂತ ಕೇಳಿದರೆ ಟೀಚರ್ಸ್ಗಳ ಬಾಯಿಂದ ಈ ಥರ ಬಂದರೆ ನಮ್ಮ ಮಕ್ಕಳು ನಾಳೆ ನಮ್ಮ ಮನೆಗೆ ಬಂದು ನಮ್ಮನ್ನು ಈ ಥರ ಬೈಬಹುದು ಅಂತ ನಾನು ಭಾವಿಸುತ್ತೇನೆ. ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡಿದ್ದೇನೆ. ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.